ಎಲ್ಲರಿಗೂ ನಮಸ್ಕಾರ. 5ನೇ ಟೆಸ್ಟ್ ಮೂರನೇ ದಿನದಲ್ಲಿ ಬೃಹತ್ ಮುನ್ನಡೆಯನ್ನು ಕಾಯ್ದುಕೊಂಡಿದೆ ಅಂತಲೇ ಹೇಳ್ಬೋದು. ಭಾರತ ತಂಡ ಅದ್ಭುತವಾದ ಪರ್ಫಾರ್ಮೆನ್ಸ್ ಬಂದಿದೆ ಈ ದಿನ. ಸೊ ಎಲ್ಲ ಭಾರತದ ಕಡೆನೇ ಹೋಗಿದೆ ಅಂತಲೇ ಹೇಳ್ಬೋದು ಆಲ್ಮೋಸ್ಟು. ಸೊ ಸ್ಟಾರ್ಟ್ ಮಾಡ್ತಾರೆ ಆಕಾಶ್ ದೀಪ್ ಅಂದರೆ ಎಂಡ್ ಮಾಡಿದ್ದು ಆಮೇಲೆ ವಾಷಿಂಗ್ಟನ್ ಸುಂದರ್ ಅವರ ಇನ್ನಿಂಗ್ಸು. ಸೊ ಮಧ್ಯದಲ್ಲಿ ಯಶಸ್ವಿ ಜೈಸ್ವಾಲ್ ಅವರ 100 ಹಾಗೆಯೇ ರವೀಂದ್ರ ಜಡೇಜಾ ಅವರ 50. ಸೊ ಸಖತ್ತಾಗಿ ಬಂತು ಬ್ಯಾಟಿಂಗು ಭಾರತದ ಕಡೆಯಿಂದ. ಸೊ ನಾಳೆ ಮೋಸ್ಟ್ ಪ್ರಾಬಬ್ಲಿ ರಿಸಲ್ಟ್ ಬರೋ ಎಲ್ಲ ಸಾಧ್ಯತೆ ಇದೆ, ಮಳೆ ಬಂದಿಲ್ಲ ಅಂತ ಹೇಳಿದ್ರೆ. ಸೊ 9 ವಿಕೆಟ್ಸ್ ತೆಗಿಬೇಕು ಭಾರತ ತಂಡ. ಇಂಗ್ಲೆಂಡ್ ತಂಡಕ್ಕೆ 324 ರನ್ಸ್ ಬೇಕು. ಸೊ ಎರಡು ತಂಡಕ್ಕೂ ವಿನ್ ಆಗೋ ಪಾಸಿಬಿಲಿಟೀಸ್ ಇದೆ. ಸೊ ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಸೊ ಇವತ್ತಂತೂ ಚೆನ್ನಾಗೇ ಬಂತು ಅಂತಲೇ ಹೇಳ್ಬೋದು ದಿನ. ಸೊ ಇವತ್ತಿನ ದಿನ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೊಂಬತ್ತು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಡೇನ ಎಂಡ್ ಮಾಡಿದ್ರು ಯಶಸ್ವಿ ಜೈಸ್ವಾಲ್ ಒಂದು ಕಡೆ ಆಡ್ತಾ ಇದ್ರೆ, ನೈಟ್ ವಾಚ್ಮ್ಯಾನ್ ಆಗಿ ಆಕಾಶ್ ದೀಪ್ ಅವರು ಇನ್ನೊಂದು ಕಡೆ ಬಂದಿದ್ರು. ಸೊ ಸ್ಟಾರ್ಟಿಂಗ್ನಲ್ಲೇ ಆಕಾಶ್ ದೀಪು ಕಾಟ ಕೊಟ್ಟರು ಅಂತಲೇ ಹೇಳ್ಬೋದು ಇಂಗ್ಲೆಂಡ್ ಬೌಲರ್ಸ್ಗೆ. ಸೊ ನೈಟ್ ವಾಚ್ಮ್ಯಾನ್ ಆಗಿ ಬಂದು ಅದ್ಭುತವಾದ ಹಾಫ್ ಸೆಂಚುರಿ ಹೊಡೆಯೋದು ಅಂದರೆ ತಮಾಷೆ ಮಾತಲ್ಲ ಖಂಡಿತವಾಗ್ಲೂ. ಸೊ ಅದ್ಭುತವಾದ ಪಾರ್ಟ್ನರ್ಶಿಪ್, ಇನ್ಫ್ಯಾಕ್ಟ್ ಇದು ಒಂಥರ ಮ್ಯಾಚನ್ನೇ ಡಿಫೈನ್ ಮಾಡೋ ಪಾರ್ಟ್ನರ್ಶಿಪ್ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ 107 ರನ್ಗಳ ಬೃಹತ್ ಪಾರ್ಟ್ನರ್ಶಿಪ್ ಬರುತ್ತೆ ಜೈಸ್ವಾಲ್ ಅವರು ಮತ್ತು ಆಕಾಶ್ ದೀಪ್ ಅವರ ನಡುವೆ. ಸೊ ಜೈಸ್ವಾಲ್ ಇದರಲ್ಲಿ 33 ರನ್ಸ್ ಅಷ್ಟೇ ಹೊಡೆದಿದ್ದು, ಮತ್ತೆಲ್ಲ ಆಕಾಶ್ ದೀಪೇ ಹೊಡೆದಿದ್ದು. ಸೊ ಸಖತ್ತಾಗಿರೋ ಕೌಂಟರ್ ಅಟ್ಯಾಕ್ ಇನ್ನಿಂಗ್ಸ್ ಬಂತು ಅಂತಲೇ ಹೇಳ್ಬೋದು ಆಕಾಶ್ ದೀಪ್ ಅವರಿಂದ. ಸೊ ಡಿಫೆನ್ಸ್ಗೂ ಕೂಡ ಒತ್ತು ಕೊಡ್ತಾಯಿದ್ರು. ಸೊ ಬರೀ ಬೀಸೋದಷ್ಟೇ ಅಲ್ಲ, ಪ್ರಾಪರ್ ಬ್ಯಾಟ್ಸ್ಮನ್ ಥರ ಡಿಫೆನ್ಸು ಕೂಡ ಆಡ್ತೀನಿ ಅಂತ ಡಿಫೆನ್ಸ್ ಕೂಡ ಮಾಡಿದ್ದಾರೆ. ಸೊ ಇನ್ಫ್ಯಾಕ್ಟ್ 12 ಬೌಂಡ್ರಿ ಇತ್ತು ಅವರ ಇನ್ನಿಂಗ್ಸ್ನಲ್ಲಿ. ಸೊ 66 ರನ್ಗಳ ಕಾಂಟ್ರಿಬ್ಯೂಷನನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು ಆಕಾಶ್ ದೀಪ್ ಅವರು ಆ್ಯಸ್ ಅ ನೈಟ್ ವಾಚ್ಮ್ಯಾನ್ ಆಗಿ ಬಂದು ಕ್ರೇಜಿ ಅಂತಲೇ ಹೇಳ್ಬೋದು. ಸೊ 107 ರನ್ಗಳ ಪಾರ್ಟ್ನರ್ಶಿಪ್ಪನ್ನು ಜೈಸ್ವಾಲ್ ಜೊತೆ ಕೂಡಿ ಮಾಡ್ತಾರೆ. ಸೊ ಈ ಥರ ಒಂದು ಚಿಂದಿ ಪಾರ್ಟ್ನರ್ಶಿಪ್ ಬರ್ತಾಯಿತ್ತು. ಇದನ್ನು ಬ್ರೇಕ್ ಮಾಡಿದ್ದು ಅಂದರೆ ಜೇಮಿ ಓವರ್ಟನ್ ಅವರು. ಸೊ ಆಕಾಶ್ ದೀಪ್ ಅವ್ರನ್ನ ಔಟ್ ಮಾಡ್ತಾರೆ. ಒಂದು ವೆಲ್ ಪ್ಲೇಡ್ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. 66 ರನ್ ಗಳಿಸಿ ಆಕಾಶ್ ದೀಪ್ ಅವರು ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಗಿಲ್ ಅವರ ವಿಕೆಟ್ ಕೂಡ ಬೇಗನೆ ಕಳ್ಕೊಳ್ತಾರೆ ಇಂಡಿಯಾ. ಸೊ ಗುಸ್ ಅಟ್ಕಿನ್ಸನ್ ಗಿಲ್ ಅವ್ರನ್ನ ಔಟ್ ಮಾಡ್ತಾರೆ. ಅದಾದ ಬಳಿಕ ಕರುಣ್ ನಾಯರ್ ಮತ್ತು ಯಶಸ್ವಿ ಜೈಸ್ವಾಲ್ ಅವರ ನಡುವೆ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗುತ್ತೆ. ಸೊ ಈ ಪಾರ್ಟ್ನರ್ಶಿಪ್ ಚೆನ್ನಾಗಿ ಬರ್ತಿತ್ತು. ಸೊ ಇದೇ ಕಂಟಿನ್ಯೂ ಆಗುತ್ತೆ ಅನ್ನೋ ಅಷ್ಟರಲ್ಲಿ ಕರುಣ್ ನಾಯರ್ ಅವರು ಔಟ್ ಆಗ್ತಾರೆ ಗುಸ್ ಅಟ್ಕಿನ್ಸನ್ ಅವ್ರಿಗೆ. ಸೊ ಯಶಸ್ವಿ ಜೈಸ್ವಾಲ್ ಇನ್ನೊಂದು ಕಡೆ ಸಖತ್ತಾಗಿ ಆಡಿ ತಮ್ಮ 100ಅನ್ನು ಕಂಪ್ಲೀಟ್ ಮಾಡ್ತಾರೆ. ಸೊ ಸಖತ್ ಕೆರಿಯರ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು ಯಶಸ್ವಿ ಜೈಸ್ವಾಲ್ ಅವ್ರದ್ದು ಟೆಸ್ಟ್ ಕೆರಿಯರು. ಸೊ ಡಿಫ್ರೆಂಟ್ ವೆನ್ಯೂಸ್ನಲ್ಲಿ ಹಂಡ್ರೆಡ್ಸನ್ನು ಹೊಡಿತಾ ಇದ್ದಾರೆ. ಸೊ ಓವರ್ಸೀಸಲ್ಲಿ ಒಂಥರ ಸಖತ್ತಾಗಿ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಓಪನಿಂಗ್ ಬಂದು. ಸೊ KL Rahul ಹಾಗೆಯೇ ಯಶಸ್ವಿ ಜೈಸ್ವಾಲ್ ಒಂದು ಒಳ್ಳೆ ಓಪನಿಂಗ್ ಪ್ಲೇಯರ್ ಅಂತಲೇ ಹೇಳ್ಬೋದು. ಸೊ ಒಬ್ಬರು ಆಡಿಲ್ಲ ಅಂದರೆ ಇನ್ನೊಬ್ಬರು ನಿಂತ್ಕೊಳ್ತಾರೆ. ಸೊ ಸಖತ್ತಾಗಿರೋ ಓಪನಿಂಗ್ ಪ್ಲೇಯರ್ ಆಗಿ ಬರ್ತಾ ಇದೆ ಅಂತಲೇ ಹೇಳ್ಬೋದು ಭಾರತಕ್ಕೆ ಟೆಸ್ಟ್ ಕ್ರಿಕೆಟ್ಗೆ. ಸೊ ಅದಾದ ಬಳಿಕ ರವೀಂದ್ರ ಜಡೇಜಾ ಬರ್ತಾರೆ. ಸೊ ರವೀಂದ್ರ ಜಡೇಜಾ ಅವರ ಜೊತೆ ಕೂಡ ಯಶಸ್ವಿ ಜೈಸ್ವಾಲ್ ಅವರ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗುತ್ತೆ. ಸೊ ಇದೇ ಒಂದು ಈ ಪಾರ್ಟ್ನರ್ಶಿಪ್ಪೇ ಮತ್ತು ಕಂಟಿನ್ಯೂ ಆಗುತ್ತೆ ಅನ್ನೋಷ್ಟರಲ್ಲಿ ಯಶಸ್ವಿ ಜೈಸ್ವಾಲ್ ಔಟ್ ಆಗ್ತಾರೆ ಜಾಶ್ ಟಂಗ್ ಅವ್ರಿಗೆ. ಸೊ ಅದಾದ ಬಳಿಕ ಜುರೇಲ್ ಮತ್ತು ಜಡೇಜಾ ಅವರ ನಡುವೆ ಅದ್ಭುತವಾದ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ 50 ಪಾರ್ಟ್ನರ್ಶಿಪ್ ಬರುತ್ತೆ. ಇದರಲ್ಲಿ ಧ್ರುವ್ ಜುರೇಲ್ ಸ್ವಲ್ಪ ಅಗ್ರೆಸಿವ್ ಆಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಪಾರ್ಟ್ನರ್ಶಿಪ್ ಕೂಡ ಚೆನ್ನಾಗಿ ಬರ್ತಾ ಇತ್ತು. ಇದನ್ನು ಬ್ರೇಕ್ ಮಾಡಿದ್ದು ಅಂದರೆ ಜೇಮಿ ಓವರ್ಟನ್. ಧ್ರುವ್ ಜುರೇಲ್ ಅವ್ರನ್ನ LBW ಮಾಡಿ ಔಟ್ ಮಾಡ್ತಾರೆ. 34 ರನ್ ಹೊಡೆದು ಧ್ರುವ್ ಜುರೇಲ್ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ರವೀಂದ್ರ ಜಡೇಜಾ ಸ್ವಲ್ಪ ಫಾಸ್ಟಾಗಿ ಆಡಿ ಅವ್ರು ತಮ್ಮ ಅರ್ಧ ಶತಕವನ್ನು ಕೂಡ ಕಂಪ್ಲೀಟ್ ಮಾಡ್ತಾರೆ. ಸೊ ಇದಾದ ಬಳಿಕ ರವೀಂದ್ರ ಜಡೇಜಾ ಅವರು ಕೂಡ ಔಟ್ ಆಗ್ತಾರೆ 53 ರನ್ ಗಳಿಸಿ. ಸೊ ಅದಾದ ಮೇಲೆ ಬರುತ್ತೆ, ಸೊ 9 ವಿಕೆಟ್ ಕಳ್ಕೊಳ್ತಾರೆ. ಸಿರಾಜ್ ಕೂಡ 0ಗೆ ಔಟ್ ಆಗ್ತಾರೆ ಅದೇ ಓವರ್ನಲ್ಲಿ. ಸೊ ಹೀಗಿರುವಾಗ ಕೊನೆಯಲ್ಲಿ ವಾಷಿಂಗ್ಟನ್ ಸುಂದರ್ ಅವರಿಂದ ಒಂದು T20 innings ಬರುತ್ತೆ ಅಂತಲೇ ಹೇಳ್ಬೋದು. ಬೌಂಡ್ರಿ ಸಿಕ್ಸರ್ಗಳನ್ನು ಹೇಗೆ ಹೊಡಿತಾರೆ, ಸಖತ್ತಾಗಿ ಹೊಡಿತಾರೆ. ಸೊ ಇನ್ನೊಂದೆಂಡಲ್ಲಿ ಪ್ರಸಿದ್ಧ ಕೃಷ್ಣ ಇದ್ರು ಅಂತ ಬೀಸಿ ಬೀಸಿ ಆ ಥರ ಹೊಡಿತಾರೆ ಅಂತ ಹೇಳಿದ್ರೆ 6 ಮೇಲೆ 6 ಹೊಡಿತಾರೆ. ಸೊ ಸಖತ್ತಾಗಿರೋ ಇನ್ನಿಂಗ್ಸ್ ಬರುತ್ತೆ ವಾಷಿಂಗ್ಟನ್ ಸುಂದರ್ ಅವರಿಂದ. ಸೊ 39 ರನ್ನನ್ನು ಆ್ಯಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟು ಲಾಸ್ಟ್ ವಿಕೆಟ್ಗೆ. ಸೊ ಇದೇ ಕ್ರೂಷಿಯಲ್ ಆಗ್ಬೋದು ಮುಂದೆ ಹೋಗ್ತಾ, ಇವಾಗ ಗೊತ್ತಾಗಲ್ಲ. ಸೊ ಅದ್ಭುತವಾದ ಇನ್ನಿಂಗ್ಸ್ ಬರುತ್ತೆ ವಾಷಿಂಗ್ಟನ್ ಸುಂದರ್ ಅವರಿಂದ. ಅವರು ಕೂಡ ಅರ್ಧ ಶತಕವನ್ನು ಗಳಿಸ್ತಾರೆ. 4 ಬೌಂಡ್ರಿ ಹಾಗೂ 4 ಸಿಕ್ಸರ್. ಕೇವಲ 46 ಬಾಲ್ನಲ್ಲೇ 53 ರನ್ ಗಳಿಸ್ತಾರೆ. ಸೊ ಕೌಂಟರ್ ಅಟ್ಯಾಕ್ ಅಂತಲೇ ಹೇಳ್ಬೋದು. 6ನ ಮೇಲೆ 6 ಹೊಡಿತಾರೆ ಅಂತಲೇ ಹೇಳ್ಬೋದು. ಸಖತ್ತಾಗಿರೋ ಇನ್ನಿಂಗ್ಸ್ ನೋಡೋದಕ್ಕೆ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಶಾರ್ಟ್ಸ್ ಕೂಡ ಸಖತ್ತಾಗಿತ್ತು. ಸೊ ಇದರೊಂದಿಗೆ ವಾಷಿಂಗ್ಟನ್ ಸುಂದರ್ ಔಟಾದ ಬಳಿಕ ಇಂಡಿಯಾ ಕೂಡ ಆಲ್ ಔಟ್ ಆಗ್ತಾರೆ. 396 ರನ್ಗಳಿಗೆ ಆಲ್ ಔಟ್ ಆಗ್ತಾರೆ. 374 ರನ್ಸ್ ಟಾರ್ಗೆಟನ್ನು ಕೊಡ್ತಾರೆ. ಸೊ ಸಖತ್ತಾಗಿರೋ ಟಾರ್ಗೆಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಓವಲ್ನಲ್ಲಿ ಇದುವರೆಗೂ ಹೈಯೆಸ್ಟ್ ಚೇಸ್ ಮಾಡಿರೋದು ಅಂದರೆ 250+ ಎಷ್ಟೋ ಏನೋ ಇದೆ ಸೊ ಟೆಸ್ಟ್ ಇತಿಹಾಸದಲ್ಲಿ. ಸೊ ಹಾಗಾಗಿ ಇದೇನಾದರೂ ಚೇಸ್ ಮಾಡಿದ್ರೆ ಹೈಯೆಸ್ಟ್ ಸಕ್ಸಸ್ಫುಲ್ ರನ್ ಚೇಸ್ ಆಗುತ್ತೆ ಓವಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ. ಸೊ ಹಾಗಾಗಿ ಇದೆಲ್ಲ ನೋಡಿದ್ರೆ ಭಾರತಕ್ಕೆ ಸಖತ್ತಾಗಿರೋ ಅಡ್ವಾಂಟೇಜ್ ಇದೆ. ಹಾಗೆಯೇ ಈ ಮ್ಯಾಚ್ ವಿನ್ ಆಗೋದಕ್ಕೆ ಫೇವ್ರೇಟ್ಸ್ ಅಂದರೆ ಭಾರತ ಅಂತಲೇ ಹೇಳ್ಬೋದು. ಸೊ ಆದರೆ ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ ಇಂಗ್ಲೆಂಡ್ ಬ್ಯಾಟಿಂಗ್ನಲ್ಲಿ. ಜಾಕ್ ಕ್ರಾವ್ಲೆ ಮತ್ತು ಡಕೆಟ್ ಅದ್ಭುತವಾದ ಓಪನಿಂಗ್ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಸೊ ನ್ಯೂ ಬಾಲನ್ನು ಚೆನ್ನಾಗೇ ನೋಡಿಕೊಂಡು ಆಡ್ತಾರೆ ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಬಾಲ್ ಬೀಟನ್ ಆದರೂ ಕೂಡ ಚೆನ್ನಾಗಿ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗುತ್ತೆ. ಸೊ ಕೊನೆಯ ಓವರ್ನಲ್ಲಿ ಸಿರಾಜ್ ಅವರು ಔಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಯಾರ್ಕರ್ ಮುಖಾಂತರ ಜಾಕ್ ಕ್ರಾವ್ಲೆಯನ್ನು ಔಟ್ ಮಾಡ್ತಾರೆ. ಅದು ಬಿಟ್ಟು ಇನ್ನೊಂದು ಬಾಲ್ ಇತ್ತು ಅಷ್ಟೇ ಇವತ್ತಿನ ದಿನ ಎಂಡ್ ಆಗೋದಕ್ಕೆ. ಸೊ ಕೊನೆಯ ಓವರ್ನಲ್ಲೇ ಒಂದು ಬ್ರೇಕ್ ಥ್ರೂ ಬಂದಿದ್ದು ತುಂಬಾ ಖುಷಿ ಕೊಟ್ಟಿರುತ್ತೆ ಭಾರತ ತಂಡಕ್ಕೆ ಅಂತಲೇ ಹೇಳ್ಬೋದು. ಸೊ ನಾಳೆ 9 ವಿಕೆಟ್ ತೆಗೆದ್ರೆ ಈ ಮ್ಯಾಚ್ ನಮ್ಮದು, ಹಾಗೆಯೇ ಸೀರೀಸ್ ಕೂಡ ಡ್ರಾ ಮಾಡ್ಕೊಳ್ತೀವಿ. So hope for the best. So ಇಂಗ್ಲೆಂಡ್ಗೂ ಕೂಡ ಚಾನ್ಸ್ ಇದೆ, 324 ರನ್ ಹೊಡಿಬೇಕು ಅವರು. So hope for the best. ನಾಳೆ 9 ವಿಕೆಟ್ ತೆಗೆದು ಸೀರೀಸ್ ಡ್ರಾ ಆಗಲಿ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ಇವತ್ತಿನ ದಿನ ಏನೇನಾಯಿತು ಅಂತ. ಹೆಚ್ಚಿನ ವಿಡಿಯೋ ಆಗಿ ಸಬ್ಸ್ಕ್ರೈಬ್ ಮಾಡಿ. Sports Kannada. Thank you.